ಎಕ್ಸ್ಪರ್ಟೈಸ್, ವಿಶೇಷ ಪರಿಣಿತಿ ಪಡ್ಕೋಬೇಕು. ನೀವೇನೋ ಡ್ರೀಮ್ ಇಟ್ಟಿದ್ದೀರಾ, ಡ್ರೀಮ್ ಇಟ್ಕೊಂಡು ಆಕಾಂಕ್ಷೆ ಇದೆ, ಆಟೋ ಸಜೆಷನ್ ಇದೆ, ಫೇತ್ ಇದೆ ಅಂದ್ಕೂಡ್ಲೆ ಆಗಲ್ಲ. ನಾಲ್ಕನೇ ಹೆಜ್ಜೆ ಆ ವಿಚಾರದಲ್ಲಿ ಎಕ್ಸ್ಪರ್ಟ್ ಆಗೋಕೆ ಸ್ಟಾರ್ಟ್ ಮಾಡಬೇಕು. ಅದ್ರ ರಿಲೇಟೆಡ್ ಲರ್ನಿಂಗ್, ಕಲಿಕೆ ಆಗಬೇಕು, ವೆರಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಬೇಕು, ಪ್ರಾಕ್ಟೀಸ್ ಆಗಬೇಕು, ನಿಮ್ಮ ಅಹಂಕಾರಗಳೆಲ್ಲ ಬಿಟ್ಟು ಹೋಗಬೇಕು, ಪರ್ಪೋಸ್ ಇಟ್ಕೊಂಡು ಕೆಲಸ ಮಾಡಬೇಕು, ಆ್ಯಂಡ್ ಐಡಿಯಾಗಳು ಕ್ರಿಯೇಟ್ ಆಗಬೇಕು, ಸ್ಕಿಲ್ ಆ್ಯಂಡ್ ಇಂಟೆಲಿಜೆನ್ಸ್ ಇವೆಲ್ಲ ಬಳಸ್ಕೋಬೇಕು. ಎಷ್ಟು ಇರುತ್ತೆ ಅಂತ ಅಂದರೆ UPSCಗೆಲ್ಲ ಎರಡೆರಡು ವರ್ಷಗಳು ನಿಮ್ಮ ಬರೀ ಸಿಲೆಬಸ್ ಕವರ್ ಮಾಡೋಕ್ಕಾಗ್ತಿರಲ್ಲ, ಅಷ್ಟು ಎಕ್ಸ್ಪರ್ಟೈಸ್ ಆಗಬೇಕು. Police constable exam it's not a simple. At least 4ರಿಂದ 6 ತಿಂಗಳು ನೀವು ಪುಸ್ತಕಗಳು ಓದಿ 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 ಎಕ್ಸ್ಪರ್ಟೈಸ್ ಆಗಬೇಕು. ಯಾವ ಕ್ಷೇತ್ರದಲ್ಲಿ ನೀವು ಎಕ್ಸ್ಪರ್ಟೈಸ್ ಆಗ್ತೀರೋ ನಿಮಗೆ ಆಟೋಮೆಟಿಕ್ಲಿ ಡಿಮ್ಯಾಂಡ್ ಬರುತ್ತೆ. ನೀವು ನಂಬ್ತೀರೋ ಬಿಡ್ತೀರೋ, ಒಂದ್ ಕಡೆ ನಿರುದ್ಯೋಗ ಅಂತೀರಾ, ಒಂದ್ ಕಡೆ ಉದ್ಯೋಗಿಗಳಿಲ್ಲ ಅಂತ ಇದ್ದಾರೆ. ಯಾಕೆ ಅಂತ ಅಂದ್ರೆ ಎಕ್ಸ್ಪರ್ಟ್ಗಳು ಬೇಕು. ಈಗ ನಾವೇ ನಮ್ಮ Sadhana_Academy ಯಲ್ಲಿ ವಿಡಿಯೋ ಮಾಡ್ತೀವಿ ಅಂದ್ರೆ ಒಂದು ಬೆಸ್ಟ್ ಪ್ರೈಸ್ ಕೊಡೋಕೆ ರೆಡಿ ಇದೀವಿ, ಬಟ್ ಆ ಪ್ರೈಸನ್ನು ಪಡೆಯೋಕ್ ಬೇಕಾದ ಎಕ್ಸ್ಪರ್ಟೈಸ್ ಆದಂಥ ಫ್ಯಾಕಲ್ಟಿಗಳು ಸಿಗ್ತಾ ಇಲ್ಲ. ಅಂದ್ರೆ ನಮ್ಮ ಜಗತ್ತಿಗೆ ಬೇಕಿರೋದು ಕಾಮನ್ ಮ್ಯಾನ್ ಅಲ್ಲ, ಸೂಪರ್ ಮ್ಯಾನ್. ಸೂಪರ್ ಮ್ಯಾನ್ ಅಂದ್ರೆ ಎಕ್ಸ್ಪರ್ಟೈಸ್ ಆಗಿರುವಂತ ಆ ಕ್ಷೇತ್ರದ ಪರಿಣಿತರಾಗಿರ್ಬೇಕು. ಆ ಪರಿಣಿತಿ ಕಡೆ ಗಮನ ಕೊಡಬೇಕು. ಯಾವ ಕ್ಷೇತ್ರ ಬೇಕೋ ಅದಕ್ಕೆ ಫೋಕಸ್ ಮಾಡ್ರಿ, ಎಕ್ಸ್ಪರ್ಟ್ ಆಗ್ರಿ.
Sadhana_Academy.